ಕೇರಳದಲ್ಲಿ ಕೊರೋನಾ ಅಬ್ಬರ ಹೆಚ್ಚಾಗಿದೆ. ಹಾಗಾಗಿ ಕೊಂಚ ಹೆಚ್ಚಿನ ಹೈ ಅಲರ್ಟ್ ಅಂತ ಹೇಳಿ ನಿಗಾ ವಹಿಸಲಾಗಿದೆ. ರಾಜ್ಯದಲ್ಲಿ ಆರೋಗ್ಯ ಇಲಾಖೆಯಿಂದ ಹೈ ಅಲರ್ಟ್. ಕೇರಳ, ಚೆನ್ನೈ ಪ್ರಯಾಣಿಕರ ಮೇಲೆ ಹೆಚ್ಚಿನ ನಿಗಾ ಇರಿಸಲಾಗಿದೆ. ರಾಜ್ಯದ ಗಡಿಭಾಗದಲ್ಲಿ ಆರೋಗ್ಯ ಇಲಾಖೆ ಅಲರ್ಟ್ ಆಗಿದೆ. ಕೇರಳದಲ್ಲಿ ಒಂದೇ ದಿನ ಕೋವಿಡ್ ಕೇಸ್ ಏರಿಕೆಯಾಗಿದೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಎರಡ್ ಸಾವಿರದ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ಕೊರೋನಾಯಿಂದ ಇಡೀ ವಿಶ್ವವೇ ತತ್ತರಿಸಿ ಹೋಗಿತ್ತು. ಇನ್ನೇನು ಚೇತರಿಸ್ಕೊಳ್ತಿರೋ ಸನ್ನಿವೇಶದಲ್ಲಿ ಅಲ್ಲಲ್ಲಿ ಕೊರೋನಾ ಕೇಸ್ಗಳು ಹೆಚ್ಚಾಗ್ತಿದ್ದಾವೆ ಅನ್ನುವಂತಹ ಮಾಹಿತಿ ಮತ್ತಷ್ಟು ಆತಂಕಕ್ಕೆ ದೂಡ್ತಾ ಇದೆ. ಕೇರಳದಲ್ಲಿ ಕೊರೋನಾ ಮಹಾಮಾರಿ ಮತ್ತೆ ತನ್ನ ಅಬ್ಬರವನ್ನ ಹೆಚ್ಚು ಮಾಡಿಕೊಂಡಿದೆ ರಾಜ್ಯದಲ್ಲಿ. ಹಾಗಾಗಿ ಆರೋಗ್ಯ ಇಲಾಖೆ ಕೂಡ ಕೊಂಚ ಹೆಚ್ಚಿನ ನಿಗಾ ವಹಿಸ್ತಾ ಇದೆ. ಕೇರಳ ಹಾಗೂ ಚೆನ್ನೈ ಪ್ರಯಾಣಿಕರ ಮೇಲೆ ನಿಗಾ ಇರಿಸಲಾಗ್ತಾ ಇದೆ. ರಾಜ್ಯದ ಗಡಿಭಾಗದಲ್ಲಿ ಆರೋಗ್ಯ ಇಲಾಖೆ ಅಲರ್ಟ್ ಆಗಿದೆ. ಕೇರಳದಲ್ಲಿ ಒಂದೇ ದಿನ ಕೋವಿಡ್ ಕೇಸ್ ಏರಿಕೆಯಾಗಿದೆ ಅನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಕೇರಳದ ವೃದ್ಧೆಯಲ್ಲಿ ಜೆ ಎನ್ ಒನ್ ವೈರಸ್ ಪತ್ತೆಯಾಗಿದೆ ಅನ್ನುವಂತಹ ಮಾಹಿತಿ ಇದೆ. ಹತ್ತು ದಿನದಲ್ಲಿ ಮೂರು ಜನರ ಸಾವು, ತೊಂಬತ್ತು ಶೇಕಡ ಕೇಸ್ ಹೆಚ್ಚಳ ಆಗಿದೆ ಅನ್ನುವಂತಹ ಪ್ರಾಥಮಿಕ ಹಂತದಲ್ಲ ಮಾಹಿತಿ ಲಭ್ಯವಾಗ್ತಾ ಇದೆ. ನೋಡಿ, ಕೇರಳದಲ್ಲಿ ವೃದ್ಧಿಯಲ್ಲಿ ಜೆ ಎನ್ ಒನ್ ವೈರಸ್ ಅನ್ನೋದು ಪತ್ತೆಯಾಗಿದೆ. ಹತ್ತು ದಿನದಲ್ಲಿ, ಕೇವಲ ಹತ್ತು ದಿನದಲ್ಲಿ ಮೂವರ ಸಾವಾಗಿದೆ. ತೊಂಬತ್ತು ಪರ್ಸೆಂಟ್ ಕೇಸ್ ಹೆಚ್ಚಳ ಆಗಿದೆ. ನೋಡಿ, ಚೀನಾ, ಅಮೆರಿಕ ಅಂದಾಗ ಕೋವಿಡ್ ರೂಪಾಂತರಿ ಕೇಕೆ ಹಾಕ್ತಾ ಇದೆ. ಅಂದ್ರೆ Covid not direct, it is a mutant. ಅಂದ್ರೆ ಮ್ಯೂಟಂಟ್ ಕೋವಿಡ್ ಅನ್ನೋದು ಹೆಚ್ಚಾಗ್ತಾ ಇದೆ. ಹೊಸ ವೇಷ ಧರಿಸಿ ಬಂದಿದೆ ಮಾರಿ. ಹಾಗಾಗಿ ಜನರಿಗೆ ಹೆಚ್ಚಿನ ಆತಂಕ ಆಗಿದೆ. ಭಾರತದಲ್ಲಿ ನಿನ್ನೆ ಒಂದೇ ದಿನ ನಿನ್ನೆ ಒಂದೇ ದಿನ ಭಾರತದಲ್ಲಿ ಮುನ್ನೂರ ಮೂವತ್ತೊಂಬತ್ತು ಕೇಸ್ ದಾಖಲಾಗಿದೆ. ನೋಡಿ, ಕೇಸ್ ಇಷ್ಟೇ ಇದ್ದಾಗ ದೇಶದ ಗಡಿ ಭಾಗದಲ್ಲಿ, ರಾಜ್ಯ ರಾಜ್ಯಗಳ ಗಡಿ ಭಾಗದಲ್ಲಿ ಸರಿಯಾದಂತಹ ವ್ಯವಸ್ಥೆಯನ್ನ ಮಾಡಿಕೊಂಡ್ರೆ ಕೊರೋನಾ ಮತ್ತೆ ಅಬ್ಬರಿಸೋದಕ್ಕೆ ಸಾಧ್ಯ ಇಲ್ಲ. ಕಳೆದ ಬಾರಿ ವಿಶೇಷವಾಗಿ ಆಗಿದ್ದ ಸಮಸ್ಯೆನೇ ಹಾಗೆ. ಬೇರೆ ದೇಶಗಳಲ್ಲಿ ಅಥವಾ ವಿದೇಶಗಳಲ್ಲಿ ಕೊರೋನಾ ಇದೆ ಅಂದ ಸಂದರ್ಭದಲ್ಲಿ ಗಡಿಭಾಗಗಳಲ್ಲಿ ಅಂತಹ ಒಂದು ಟೈಟ್ ಸೆಕ್ಯೂರಿಟಿಯನ್ನ ಮಾಡಲಿಲ್ಲ. ವಿದೇಶದಿಂದ ಅದೆಷ್ಟು ವಿಮಾನಗಳು ಬಂದವು, ಹಾಗಾಗಿ ವ್ಯಾಪಿಸಿ ಬಿಡ್ತು ಕೊರೋನಾ. ಕಡೆ ಪಕ್ಷ ಈಗ ಅನುಭವವನ್ನು ಪಡ್ಕೊಂಡಿರೋದ್ರಿಂದಾಗಿ ಈ ಸಲ ಆದ್ರೂ ಸರಿಯಾದಂತಹ ವ್ಯವಸ್ಥೆಯನ್ನು ಕಲ್ಪಿಸ್ತಾರ, ನಿಗಾ ಇರಿಸ್ತಾರ, ಕಾದು ನೋಡ್ಬೇಕಾಗಿದೆ. ದೇಶ ಮತ್ತು ವಿದೇಶದಲ್ಲಿ ರೂಪಾಂತರಿ ಕೇಸ್ ಹೆಚ್ಚಳ ಆಗಿದೆ. ಹಾಗಾಗಿ ಕ್ರಿಸ್ಮಸ್ ಹಾಗೂ ನ್ಯೂ ಇಯರ್ಗೂ ನ್ಯೂ ರೂಲ್ಸ್ ಇರುತ್ತಾ ಅನ್ನೋದು ಸದ್ಯದ ಪ್ರಶ್ನೆ. ಕಾರಣ ಇದು ಡಿಸೆಂಬರ್ ಡಿಸೆಂಬರ್ ಇಪ್ಪತ್ತೈದರಿಂದ ನೀವು ಜನವರಿ ಮೊದಲ ವಾರದವರೆಗೂ ಕೂಡ ಕ್ರಿಸ್ಮಸ್ ಸಂಭ್ರಮದಲ್ಲೇ ಬಹುತೇಕರು ಇರ್ತಾರೆ. ಜೊತೆಗೆ ಇಯರ್ ಎಂಡ್ ಸೆಲೆಬ್ರೇಷನ್ ಇರುತ್ತೆ, ಅಂದರೆ ವರ್ಷದ ಕೊನೆಯ ದಿನದ ಸಂಭ್ರಮಾಚರಣೆ. ಹಾಗೇನೆ ನ್ಯೂ ಇಯರ್ ಸೆಲೆಬ್ರೇಷನ್, ಹೊಸ ವರ್ಷದ ಸಂಭ್ರಮಾಚರಣೆಯಲ್ಲಿ ಬಹುತೇಕರು ಇರ್ತಾರೆ. ಹಾಗಾಗಿ ಕೊರೋನಾ ಅನ್ನುವಂತಹ ಮಹಾಮಾರಿ ಅಲ್ಲಲ್ಲಿ ವ್ಯಾಪಿಸ್ತಾ ಇರೋದ್ರಿಂದಾಗಿ, ಹಂತ ಹಂತಾಗಿ ಕೇಸ್ಗಳು ಜಾಸ್ತಿ ಆಗ್ತಿರೋದ್ರಿಂದಾಗಿ ನ್ಯೂ ಇಯರ್ ಸೆಲೆಬ್ರೇಷನ್ಗೂ ಏನಾದರೂ ಕೆಲವೊಂದು ರೂಲ್ಸ್ಗಳನ್ನು ಹಾಕ್ತಾರಾ ಅನ್ನೋದು ಸದ್ಯದ ಪ್ರಶ್ನೆಯಾಗಿದೆ. ಯಾಕಂತ ಹೇಳಿದ್ರೆ ಯಾವುದೇ ಸೆಲೆಬ್ರೇಷನ್ ಅಥವಾ ಸಂಭ್ರಮಕ್ಕಿಂತ ಹೆಚ್ಚು ಆರೋಗ್ಯ ಮತ್ತು ಪ್ರತಿಯೊಬ್ಬರ ಜೀವ ರಕ್ಷಣೆ ಮಾಡುವಂಥದ್ದು. ಹಾಗಾಗಿ ಬಹಿರಂಗ ಸಮಾರಂಭಗಳಿಗೆ ಕಂಡೀಷನ್ಸನ್ನು ಹಾಕ್ತಾರಾ ಅನ್ನೋದು ಸದ್ಯದ ಕುತೂಹಲ ಆಗಿರುವಂಥದ್ದು. ನೋಡಿ, ಚೀನಾ ಅಮೆರಿಕ ಅಂದ ಸಂದರ್ಭದಲ್ಲಿ ಕೋವಿಡ್ ಮ್ಯೂಟೆಂಟ್ ಪತ್ತೆಯಾಗಿದೆ, ಅಲ್ಲಲ್ಲಿ ಕೇಸ್ಗಳು ಹೆಚ್ಚಿಗೆ ಆಗ್ತಿದ್ದಾವೆ. ಇಡೀ ಭಾರತ ಅಂತ ನಾವು ತೆಗೆದುಕೊಂಡ ಸಂದರ್ಭದಲ್ಲಿ ಒಂದೇ ದಿನಕ್ಕೆ ಮುನ್ನೂರ ಮೂವತ್ತೊಂಬತ್ತು ಕೇಸ್ಗಳು ದಾಖಲಾಗಿದ್ದಾವೆ. ಕೇರಳ ವಿಚಕ್ಕೆ ಬರೋ ವಿಚಾರಕ್ಕೆ ಬರೋದಾದರೆ ಕರ್ನಾಟಕದ ಪಕ್ಕದ ರಾಜ್ಯ, ಅಲ್ಲೇ ಹತ್ತು ದಿನ ಹತ್ತು ದಿನದಲ್ಲಿ ಮೂರು ಸಾವು ಸಂಭವಿಸಿದೆ. ತೊಂಬತ್ತು ಪರ್ಸೆಂಟ್ ಕೇಸ್ ಹೆಚ್ಚಳ ಆಗಿದೆ ಅಂತ ಹೇಳಲಾಗ್ತಾ ಇದೆ. ನೋಡಿ, ಕೊರೋನಾ ಅನ್ನುವಂತಹ ಮಹಾಮಾರಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಂದ ಸಂದರ್ಭದಲ್ಲಿ ಆದಂತಹ ಬದಲಾವಣೆಗಳನ್ನು ನಾವು ನೋಡಿದ್ದೀವಿ. ಆರ್ಥಿಕವಾಗಿ, ಸಾಮಾಜಿಕವಾಗಿ, ವೈಯಕ್ತಿಕವಾಗಿ ಪ್ರತಿಯೊಂದು ಒಂದು ರೀತಿ ಅಲ್ಲೋಲ ಕಲ್ಲೋಲ ಆಯಿತು. ನಂತರ ಕೋವ್ಯಾಕ್ಸಿನ್ ಬಂತು, ಕೋವಿಶೀಲ್ಡ್ ಬಂತು, ಹಲವಾರು ವ್ಯಾಕ್ಸಿನೇಷನ್ ಬಂತು. ಒಂದು ರೀತಿ ಚೇತರಿಸ್ಕೊಳ್ತಾ ಇದೆ ಈಗ ವಿಶ್ವ. ಚೇತರಿಸ್ಕೊಳ್ತಿರೋ ಸಂದರ್ಭದಲ್ಲಿ ಮತ್ತೆ ಕೋವಿಡ್ ಅನ್ನುವಂತಹ ಮಹಾಮಾರಿ ಯಾವ ರೀತಿ ವ್ಯಾಪಿಸುತ್ತೆ ಅನ್ನುವಂತಹ ಆತಂಕ ಅನ್ನೋದು ಹೆಚ್ಚಾಗಿದೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.